Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಬಸವಪ್ರಿಯ ಕಾಲೇಜಿನಲ್ಲಿ ಕನ್ನಡ ನುಡಿಸಿರಿ ಹಾಗೂ ದತ್ತಿ ಕಾರ್ಯಕ್ರಮವನ್ನು ತಾಲೂಕು ಕಸಪದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕಿನ ಪಂಡಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಉದ್ಘಾಟನೆ ಮಾಡುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಕನ್ನಡ ನಾಡು ನುಡಿ ಸೇವೆ ನೆಲ ಜಲಕ್ಕೆ ಆ, ನಮ್ಮ ಸೇವೆ ಅತ್ಯಮೂಲ್ಯವಾಗಿದೆ. ಯುವಕರು ಈ ನಿಟ್ಟಿನಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಗೌರವವನ್ನು ಬೆಳೆಸ್ಕೋಬೇಕು, ಹಾಗೆಯೇ ಗುರು ಹಿರಿಯರ ಬಗ್ಗೆ ಉತ್ತಮವಾದ ಒಂದು ಸಂಸ್ಕಾರವನ್ನು ಬೆಳೆಸ್ಕೋಬೇಕು ಅಂತ ಸಹ ಹೇಳಿದರು. ಈ ಸಂದರ್ಭದಲ್ಲಿ ಆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ಎಲ್ ಜಿ ಮಧುಕುಮಾರ್, ಹಾಗೆಯೇ ಆ, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಎಂ ಯು ಚನ್ನಬಸಪ್ಪನವರು, ಹಾಗೆಯೇ ಕಾಲೇಜಿನ ಪ್ರಾಚಾರ್ಯರಾದಂತಹ ಮದನ್ ಸಾಗರ್ ಮತ್ತು
ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನುಡಿ ಸಿರಿ ಮತ್ತು ದತ್ತಿ ಕಾರ್ಯಕ್ರಮ ಎನ್ನುವಂಥದ್ದನ್ನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ನುಡಿ ಸಿರಿ, ಇದರ ಅರ್ಥ ಏನು? ಸಿರಿ ಅಂದ್ರೆ ಏನು? ಸಿರಿ ಅಂದ್ರೆ ಸಂಪತ್ತು, ನುಡಿ ಅಂದ್ರೆ ಮಾತು. ಹೇಳಿ ಕೇಳಿ ನವೆಂಬರ್ ತಿಂಗಳು, ಕೇವಲ ನವೆಂಬರ್ ಅಷ್ಟೇ ಸೀಮಿತವಾಗಬೇಕಾ ನಮ್ಮ ಕನ್ನಡ? ಇಲ್ಲ. ನಮ್ಮ ಮಾತಿನ ಸಿರಿ, ನುಡಿ ಸಿರಿ ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ದತ್ ಒಂದು ಇಟ್ಟಿರುವಂತ ದತ್ತಿ ಕಾರ್ಯಕ್ರಮ ಅಂತ. ಈ ದತ್ತಿ ಕಾರ್ಯಕ್ರಮ ಅನ್ನೋದಕ್ಕಿಂತ ಮುಂಚೆ ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ನಿನ್ನೆ ಅಥವಾ ಮೊನ್ನೆ ಅಥವಾ ಹತ್ತು ವರ್ಷದ ಹಿಂದೆ ಸ್ಥಾಪಿತವಾಗಿರುವಂತಹ ಒಂದು ಸಂಸ್ಥೆ ಅಲ್ಲ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆಗಿನ ಪ್ರಸಿದ್ಧ ಅಭಿಯಂತರರಾಗಿದ್ದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದರ್ಶಿತ್ವದ ಫಲವಾಗಿ ಸ್ಥಾಪನೆಯಾದಂತಹ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್. ನೂರ ಹತ್ತು ವರ್ಷಗಳ ಸುದೀರ್ಘವಾದಂತಹ ಇತಿಹಾಸ ಇರುವಂತಹ ಈ ನಾಡಿನಲ್ಲಿ, ಈ ದೇಶದಲ್ಲಿ ಯಾವುದಾದ್ರೂ ಒಂದು ಭಾಷಿಕ ಸಂಸ್ಥೆ ಇದೆ ಅಂದ್ರೆ ಅದು ಕನ್ನಡ ಸಾಹಿತ್ಯ ಪರಿಷತ್. ನೂರ ಹತ್ತು ವರ್ಷಗಳ ಸುದೀರ್ಘವಾದ ಇತಿಹಾಸ. ಯಾವ್ದಾದ್ರೂ ಒಂದು ಸಂಸ್ಥೆ ಸ್ಥಾಪನೆ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಉದ್ದೇಶ, ಗುರಿಗಳು ಬೇಕಾಗುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಉದ್ದೇಶ, ಗುರಿಗಳು ಏನು ಅಂತ ಹೇಳಿದ್ರೆ, ಈ ನಾಡಿನ ನೆಲ, ಜಲ, ಭಾಷೆ ಮತ್ತು ಸಂಸ್ಕೃತಿಯ ಸಂವರ್ಧನೆಗೋಸ್ಕರ ಸ್ಥಾಪನೆಯಾದಂತಹ ಒಂದು ಸಂಸ್ಥೆ. ಇದರ ಅಡಿಯಲ್ಲಿ ನಾವಿಲ್ಲಿ ಹಾಕಿದೀವಿ ನಾವು ಕನ್ನಡ ಸಾಹಿತ್ಯ ಪರಿಷತ್ ಅಂತ. ನೀವು ನೆನಪಲ್ಲಿ ಇಟ್ಕೋಬೇಕು, ನಾನು ಇದುವರೆಗೂ ಹೇಳಿರುವಂತಹ ಅಂಶಗಳನ್ನ, ಪಠ್ಯಕ್ಕೆ ಪೂರಕವಾಗಿರುವಂತಹ ಅಂಶಗಳು.
ಹತ್ತು ಹಲವು ಕಾರ್ಯಕ್ರಮಗಳು ಆಗುತ್ತೆ. ಅದರಲ್ಲಿ ಸಾಹಿತ್ಯ ಸಮ್ಮೇಳನಗಳು, ವಿಚಾರಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳು ಆಗುತ್ತೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ, ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳು, ತಾಲೂಕು ಸಾಹಿತ್ಯ ಸಮ್ಮೇಳನಗಳು, ಹೀಗೆ ವಿವಿಧ ಘಟಕ ಘಟಕಗಳ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮಗಳ ಆಯೋಜನೆ ಆಗುತ್ತೆ. ಪ್ರಸ್ತುತ ಈ ಕಾಲೇಜಿನಲ್ಲಿ ಇಟ್ಕೊಂಡಿರುವಂತಹ ಕಾರ್ಯಕ್ರಮ ದತ್ತಿ ಕಾರ್ಯಕ್ರಮ ಅಂತ. ಈಗ ಆ ಅಂಶಕ್ಕೆ ಬರ್ತಾನೆ. ದತ್ತಿ ಅಂತ ಹೇಳಿದ್ರೆ ದಾನಿಗಳು ಒಂದು ವಿಷಯವನ್ನ ಕೊಟ್ಟು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ಘಟಕಕ್ಕೆ ಹಣವನ್ನ ಕೊಟ್ಟಿರ್ತಾರೆ. ಹತ್ತು ಸಾವಿರ ಇಲ್ಲ ಹದಿನೈದು ಸಾವಿರ ಅವರ ಶಕ್ತಿ ಅನುಸಾರವಾಗಿ ಹಣವನ್ನ ಠೇವಣಿಯನ್ನ ಇಟ್ಟಿರ್ತಾರೆ. ನೀವು ಬ್ಯಾಂಕ್ಗಳಲ್ಲಿ ಠೇವಣಿ ಇಟ್ಟಿರ್ತಾನೆ, ಅದೇ ರೀತಿನೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಘಟಕಕ್ಕೆ ಹಣವನ್ನ ಇಟ್ಟಿರ್ತಾರೆ. ಅದರಲ್ಲಿ ಬರುವಂತಹ ವಾರ್ಷಿಕವಾಗಿ ಬರುವಂತಹ ಬಡ್ಡಿಯ ಹಣದಲ್ಲಿ ವಾರ್ಷಿಕವಾಗಿ ಬರುವಂತಹ ಬಡ್ಡಿಯ ಹಣದಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಆಯೋಜನೆ ಆಗುತ್ತೆ. ಗೊತ್ತಾಯ್ತಾ? ಅವರು ವಿಷಯಗಳನ್ನ ಕೊಟ್ಟಿರ್ತಾರೆ. ಏನು? ಸರ್ವಜ್ಞ ಅಥವಾ ಬಸವಣ್ಣ ಅಥವಾ ಕನಕದಾಸ, ಹೀಗೆ ಒಂದೊಂದು ವಿಷಯಗಳನ್ನ ಇಟ್ಟು ಮಕ್ಕಳಿಗೆ ಹತ್ತಿರ ಆಗುವಂತ, ಮಕ್ಕಳು ಆ ವಿಚಾರಗಳನ್ನ ತಿಳ್ಕೊಳ್ಬೇಕು ಅನ್ನುವಂತ ವಿಚಾರವನ್ನ ಇಟ್ಕೊಂಡು ದಾನಿಗಳು ಆ ದತ್ತಿಯನ್ನ ಇಟ್ಟಿರ್ತಾರೆ. ಪ್ರಸ್ತುತ ನಿಮ್ಮ
ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸವನ್ನು ನಿಮಗೆಲ್ಲ ಅರ್ಥ ಹೇಳಿ ಎಲ್ಲಿ ಆಯಿತು, ಹೇಗಾಯಿತು
ಪ್ರಾರಂಭ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ ಕನ್ನಡ ಅಂತಂದರೆ ಅದು ಮೂರಕ್ಷರದ ವಾಕ್ಯ ಪದ ಅಲ್ಲ. ಅದು ಕನ್ನಡಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ, ತನ್ನದೇ ಆಗಿರುವಂಥ ಪರಂಪರೆ ಇದೆ, ತನ್ನದೇ ಆಗಿರ್ತಕ್ಕಂಥ ಒಂದು ಚರಿತ್ರೆಯನ್ನು ಇಟ್ಕೊಂಡಿರ್ತಕ್ಕಂಥ ಭಾಷೆ ಯಾವುದು ಅಂತಂದರೆ ಅದು ಕನ್ನಡ. ಕಾವೇರಿಯಿಂದ ಗೋದಾವರಿಯವರೆಗೆ, ಕಾವೇರಿ ನದಿ ಹೆಸರು ಕೇಳಿದಿರಲ್ಲ, ಗೋದಾವರಿ ನದಿ ಹೆಸರು ಕೇಳಿದಿರಾ? ಗೋದಾವರಿ ನದಿ ಎಲ್ಲಿ ಹರಿತೈತೆ ಅದು ಗೊತ್ತಿಲ್ಲ. ಕಾವೇರಿ ನದಿಯಿಂದ ಅಂದರೆ ಮೈಸೂರು ಭಾಗದಿಂದ ಹಿಡಿದು ಮಹಾರಾಷ್ಟ್ರ ಕೊನೆ ಭಾಗ ಅದು.
ಕಾವೇರಿ ನದಿಯಿಂದ ಹಿಡಿದು ಗೋದಾವರಿಯ ನದಿಯವರೆಗೆ ಏನು ಜಾಗ ಇದೆಯಲ್ಲ, ಪ್ರದೇಶ ಇದೆಯಲ್ಲ, ಎಲ್ಲ ಪ್ರದೇಶಗಳು ಕನ್ನಡಮಯವಾಗಿದ್ದವು, ಕನ್ನಡ ಭಾಷೆಯ ಪ್ರದೇಶದಲ್ಲಿದ್ದಂಥವು. ಹೀಗಾಗಿ ಕನ್ನಡಕ್ಕೆ ಪ್ರಾಚೀನವಾದಂಥ ಇತಿಹಾಸ ಇದೆ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೋಬೇಕಾದಂಥ ವಿಚಾರ. ಈಗಾಗಲೇ ಮಧುಕುಮಾರ್ ಅವರು ತಿಳಿಸಿದ ಹಾಗೆ ಕನ್ನಡದ ವೈಶಿಷ್ಟ್ಯತೆಯನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕೆ ಇಷ್ಟೊಂದೆಲ್ಲ ಇದ್ದೂ ಕೂಡ ಕನ್ನಡದ ಬಗ್ಗೆ ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸಗಳು ಆಗ್ತಾ ಇರ್ತವೆ. ಯಾಕೆ ಆ ಭಾಷೆಯನ್ನ ಬೇರೆಯವರು ಕೆಲವು ಸಂದರ್ಭದಲ್ಲಿ ವಿರೋಧ ಮಾಡ್ತಾ ಇರ್ತಾರೆ, ಇವನ್ನೆಲ್ಲವನ್ನ ನಾವು ತಿಳ್ಕೋಬೇಕಾಗತ್ತೆ. ಈ ಕಾರ್ಯಕ್ರಮಗಳು ಇತಿಹಾಸವನ್ನ, ಕನ್ನಡದ ಚರಿತ್ರೆಯನ್ನ ಈಗಾಗಲೇ ಮಾತನಾಡಿದ್ದಾರೆ ಸಾಕಷ್ಟು. ಈ ಜೆ ಪಿ ರಾಜರತ್ನಂ ಅವರ ಜೆ ಪಿ ರಾಜರತ್ನಂ ಅವರ ಒಂದು ಕವನವನ್ನು ನಿಮ್ಮ ಮೇಡಮ್ನವರು ಹೇಳಿದ್ರು, ಚೆನ್ನಾಗಿ ಹೇಳಿದ್ರು. ಅದು ನೀವೆಲ್ಲರೂ ಕಲ್ತ್ಕೋಬೇಕು. ಎಂಡ ಹೆಂಡತಿ ಕನ್ನಡ ಪದಗಳಂದ್ರೆ ರತ್ನಂಗ್ ಪ್ರಾಣ, ಬುಂಡೆ ನೆತ್ತಿ ಕೊಡಬಿಟ್ಟಂದ್ರೆ ತಕ್ಕೋ ಪದಗಳ ಬಾಣ, ಆಜ್ಞೆ ಮಾಡೋ ಹೈಗೋಳೆಲ್ಲ ದೇವರೇ ಆಗಲಿ ಎಲ್ಲ, ಕನ್ನಡ ಸುದ್ದಿಗೆ ಏನ್ರ ಬಂದ್ರೆ ಮಾನ ಉಳಿಸಾಕಿಲ್ಲ. ಕನ್ನಡದ ಶಕ್ತಿ, ಸಾಮರ್ಥ್ಯ, ತಾಕತ್ತು ಎಷ್ಟಿದೆ ಅನ್ನೋದನ್ನ ಈ ಕವನದಲ್ಲಿ ತಿಳ್ಕೋಬೇಕು. ಆಜ್ಞೆ ಮಾಡೋ ಹೈಗೋಳೆಲ್ಲ ದೇವರೇ ಆಗಲಿ ಎಲ್ಲ, ಕನ್ನಡ ಸುದ್ದಿಗೆ ಏನ್ರ ಬಂದ್ರೆ ಮಾನ ಉಳ್ಸಾಕಿಲ್ಲ. ಇಷ್ಟೆಲ್ಲ ಹೇಳಿದ ಮೇಲೆ ಕೊನೆಗೊಂದು ವಾಕ್ಯವನ್ನ, ಕೊನೆ ಒಂದು ಕವ ಸಾಲನ ಹೇಳಿದ್ರು, ನೀವೆಲ್ಲ ಕೇಳಿದಿರಲ್ವಾ? ಎಂಡ ಹೋಗ್ಲಿ ಹೆಂಡ್ತಿ ಹೋಗ್ಲಿ ಎಲ್ಲಾ ಕೊಚ್ಕೊಂಡು ಹೋಗ್ಲಿ, ಎಂಡ ಹೋಗ್ಲಿ ಹೆಂಡ್ತಿ ಹೋಗ್ಲಿ ಎಲ್ಲಾ ಕೊಚ್ಕೊಂಡು ಹೋಗ್ಲಿ, ಪ್ರಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ. ನೋಡಿ ಎಷ್ಟು ಅದ್ಭುತವಾದಂಥ ಕವನ ಇದು. ಅದ್ರ ಮಧ್ಯದಲ್ಲಿ ಇನ್ನೊಂದು ಎರಡು ಮೂರು ಬರ್ತವೆ. ಪ್ರಪಂಚ ಇರೋ ತನಕನೂ ಕೂಡ ಕನ್ನಡ ಪದಗಳು ನುಗ್ಲಿ ಅಂತ ಹೇಳಿ ಆ ಕವಿ ಹೇಳುವಂಥ ಸಂದರ್ಭದಲ್ಲಿ ಕನ್ನಡ ಭಾಷೆಯ ಮಹತ್ವವನ್ನು ಅದರೊಳಗೆ ತಿಳಿಸಿದ್ದಾರೆ.
ಕನ್ನಡಕ್ಕೆ ಎಷ್ಟು ಆದ್ಯತೆಯನ್ನು ಕೊಡಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕು. ಜಗತ್ತಿನೊಳಗೆ ಸುಮಾರು ನಾಲ್ಕು ಸಾವಿರ ಭಾಷೆಗಳಿದ್ದಾವೆ. ನಾಲ್ಕು ಸಾವಿರ ಭಾಷೆಗಳಲ್ಲಿ ಮುಂದೆ ಬರ್ತಾ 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 ಬಹಳಷ್ಟು ಭಾಷೆಗಳು ನಶಿಸಿ ಹೋಗ್ತವೆ. ನಶಿಸಿ ಹೋದ ಮೇಲೆ ಇಡೀ ಜಗತ್ತಿನಲ್ಲಿ ಉಳಿಯುವಂಥ ಭಾಷೆ ಎಷ್ಟು ಅಂತಂದರೆ ಎಂಬತ್ತು ಭಾಷೆಗಳು ಮಾತ್ರ ಉಳಿತವೆ. ಆ ಎಂಬತ್ತು ಭಾಷೆಗಳಲ್ಲಿ ಕನ್ನಡಕ್ಕೂ ಕೂಡ ಅಗ್ರಸ್ಥಾನ ಇದೆ ಅನ್ನೋದನ್ನು ನೀವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರ. ಇದು ಬಹಳ ವಿಶೇಷ. ನಮ್ಮ ಭಾಷೆಯ ನಮ್ಮ ಭಾಷೆಯ ಹಿಡಿತವನ್ನು, ನಮ್ಮ ಭಾಷೆಗೆ ಇರ್ತಕ್ಕಂಥ ಸ್ಥಾನಮಾನವನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಹೀಗಾಗಿ ಕನ್ನಡ ಈಗ ಏನೋ ಮಧುಕುಮಾರ್ ಹೇಳಿದರು, ನಿಮಗೆ ಮಲಗಿರ್ತೀರಿ ಕನಸು ಬೀಳುತ್ತೆ, ಕನ್ನಡದಲ್ಲಿ ಬೀಳುತ್ತೆ, ಇಂಗ್ಲೀಷ್ನಲ್ಲಿ ಬೀಳುತ್ತೆ ಅಂತಲ್ವಾ? ನೀವೆಲ್ಲ ಇಂಗ್ಲೀಷ್ ಅಂತ ಹೇಳಿದ್ರ, ಕನ್ನಡ ಅಂತ ಹೇಳಿದ್ರಿ. ಅಂದರೆ ನಮ್ಮ ಉಸಿರೇ ಕನ್ನಡ, ನಮ್ಮ ಮನಸ್ಸೇ ಕನ್ನಡ, ನಮ್ಮ ಪ್ರಾಣವೇ ಕನ್ನಡ. ಇಷ್ಟು ಮಟ್ಟಿಗೆ ಕನ್ನಡ ಇದೆ ಅಂತಂದ್ರೆ ನೀವು ಡ್ಯಾ ಮಮ್ಮಿ ಡ್ಯಾಡಿ ಅಂತ ಏನು ಹೇಳಿದ್ರಲ್ಲ, ಮಮ್ಮಿ.